ನಮ್ಮ ದೇಶದಲ್ಲಿ ಬಗೆಹರ್ಸಕ್ಕಾಗ್ದಿರುವಂಥ ಎಷ್ಟೋ ಘಟನೆಗಳು ನಡೆದಿವೆ. ಅದೇ ಥರ ಈ ಜಾಗದಲ್ಲೂ ಕೂಡ ಒಂದು ಘಟನೆ ನಡೆದಿದೆ. ಆದರೆ ಇದರ ರಹಸ್ಯ ಮಾತ್ರ ಯಾರಿಗೂ ಗೊತ್ತಿಲ್ಲ. ಅಂತ ಒಂದು ಸ್ಥಳದ ಬಗ್ಗೆ ಇವತ್ತಿನ ನನ್ನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಮಾತ್ರ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಮಿಸ್ ಮಾಡದೆ ನೋಡಿ. ಈ ಘಟನೆಯು ರಾಜಸ್ಥಾನದ ಜೈಸಲ್ಮೇರ್ ಜಿಲ್ಲೆಯ ಕುಲ್ದಾರ ಅನ್ನೋ ಗ್ರಾಮದಲ್ಲಿ ನಡೆದಿದೆ. ಒಂದ್ ಕಾಲದಲ್ಲಿ ಜನಗಳಿಂದ ತುಂಬಿ ತುಳುಕಾಡ್ತಿದ್ದಂಥ ಈ ಒಂದು ಹಳ್ಳಿ ಇವತ್ತಿನ ದಿನಗಳಲ್ಲಿ ಬರೀ ಒಂದು ದೆವ್ವಗಳ ವಾಸಸ್ಥಾನವಾಗಿದೆ. ಇವತ್ತಿನ ದಿನಗಳಲ್ಲಿ ಇಲ್ಲಿ ಯಾರೂ ಕೂಡ ವಾಸ ಮಾಡ್ತಾ ಇಲ್ಲ. ಆರ್ನೂರು ಏಳ್ನೂರು ವರ್ಷಗಳಿಂದ ಈ ಗ್ರಾಮದಲ್ಲಿದ್ದಂತಹ ಮನೆಗಳು ಇವತ್ತು ಪಾಳು ಬಿದ್ದಿವೆ. ಅದರಲ್ಲೂ ಸೂರ್ಯ ಮುಳುಗ್ಮೇಲಂತೂ ಈ ಕಡೆ ತಲೆ ಹಾಕೋ ಧೈರ್ಯ ಯಾರೂ ಮಾಡಲ್ಲ. ಯಾಕಂದ್ರೆ ಕತ್ಲಾದ್ಮೇಲೆ ಇಲ್ಲಿ ವಿಚಿತ್ರ ವಿಚಿತ್ರ ಶಬ್ದಗಳು ಕೇಳಿ ಬರ್ತಾವಂತೆ. ಅಂದ್ರೆ ಯಾರೋ ಕಿರ್ಚಾಡೋ ಥರನೋ, ಯಾರೋ ಅಳ್ತಿರೋ ಥರನೋ ಏನೇನೋ ವಿಚಿತ್ರ ಅನುಭವಗಳು ಆಗ್ತಾವಂತೆ. ಈ ಥರ ಶಬ್ದಗಳು ಬರೋದ್ರಿಂದ ಈ ಕಡೆ ಯಾರು ಕೂಡ ಕತ್ಲಾದ್ಮೇಲೆ ತಲೆ ಹಾಕೋದೇ ಇಲ್ಲ. ಈ ಊರಲ್ಲಿ ಸುಮಾರು ಸಾವಿರದ ಐನೂರರಿಂದ ಸಾವಿರದ ಆರುನೂರು ಜನ ವಾಸ ಮಾಡ್ತಿದ್ರು ಅಂತ ಹೇಳಲಾಗುತ್ತೆ. ಆದ್ರೆ ಒಂದೇ ರಾತ್ರಿಲಿ ಅಷ್ಟು ಜನ ಯಾಕೆ ಊರನ್ನ ಖಾಲಿ ಮಾಡ್ಕೊಂಡೋದ್ರು, ಈ ಊರನ್ನ ಯಾಕೆ ಬಿಟ್ಟೋದ್ರು ಅನ್ನೋದೇ ಎಲ್ಲರಲ್ಲೂ ಕಾಡುತ್ತಿರೋ ಒಂದು ಪ್ರಶ್ನೆ. ಇದಕ್ಕೆ ಹಲವಾರು ಜನರು ಹಲವಾರು ಕಾರಣಗಳನ್ನ ಕೊಡ್ತಾರೆ. ಅದೇನಂದ್ರೆ, ಆಗ ಅಲ್ಲೊಬ್ಬ ಸಲೀಂ ಸಿಂಗ್ ಅಂತ ಒಬ್ಬ ಕ್ರೂರ ಮಂತ್ರಿ ಇದ್ನಂತೆ. ಅವನಿಂದಲೇ ಆ ಊರು ಖಾಲಿ ಆಗೋಯ್ತು ಅಂತ ಎಲ್ರು ಹೇಳ್ತಾರೆ. ಅದೇನ್ ಕಾರಣ ಅಂದ್ರೆ, ಸಲೀಂ ಸಿಂಗ್ ಎಂಬ ಕ್ರೂರ ಮಂತ್ರಿ ಒಂದಿನ ಆ ಹಳ್ಳಿಲಿ ಒಂದು ಸುಂದರವಾದ ಹುಡುಗಿನ ನೋಡ್ತಾನೆ. ಅವಳನ್ನ ಅನುಭವಿಸ್ಲೇಬೇಕು ಅಂತ ಡಿಸೈಡ್ ಕೂಡ ಮಾಡ್ತಾನೆ. ಇದನ್ನ ಯಾರಾದ್ರೂ ತಡಿಯಕ್ ಬಂದ್ರೆ ಇಡೀ ಊರನ್ನೇ ಸ್ಮಶಾನವನ್ನಾಗಿ ಮಾಡ್ತೀನಿ ಅಂತ ಇಡೀ ಊರಿಗೆ ವಾರ್ನಿಂಗ್ ಕೊಡ್ತಾನೆ. ಅವನ್ ಕ್ರೂರತನವನ್ನು ಗೊತ್ತಿದ್ದಂತ ಆ ಊರಿನ ಗ್ರಾಮಸ್ಥರು, ನೀವ್ ಇವತ್ ನೀವು ಮನೆಗೆ ಹೋಗಿ, ನಾಳೆ ಬೆಳಕ್ ಬಿಡೋ ಅಷ್ಟ್ರೊಳಗಡೆ ಈ ಹುಡುಗಿನ ನಿನ್ ಮನೆಗ್ ತಂದು ಬಿಡ್ತೀವಿ ನಾವೇ ಅಂತ ಸಮಾಧಾನ ಮಾಡ್ತಾರೆ. ಅವನು ಸಮಾಧಾನ ಪಡ್ಕೊಂಡು ಅವನ್ ಮನೆಗೆ ಹಾಗೆ ಅವನು ವಾಪಸ್ ಹೋಗ್ತಾನೆ. ಆದ್ರೆ ಬೆಳಕ್ ಬಿಡೋ ಅಷ್ಟ್ರೊಳಗಡೆ ಆ ಊರಿನ ಜನ ಆ ಹುಡುಗಿನ ಕರ್ಕೊಂಡು ಊರನ್ನ ಖಾಲಿ ಮಾಡ್ಕೊಂಡು ಹೋಗಿರ್ತಾರೆ. ಆ ಊರಿನ ಜನ ಆ ಊರನ್ನ ಖಾಲಿ ಮಾಡ್ಕೊಂಡು ಹೋಗಕ್ಕೆ ಈ ತರದ್ದು ಒಂದು ಕಾರಣ ಕೂಡ ಜನ ಕೊಡ್ತಾರೆ. ಇನ್ನು ಕೆಲವರ ಪ್ರಕಾರ ಈ ಊರಲ್ಲಿ ಬ್ರಿಟಿಷರ ಕಾಲದಲ್ಲಿ ತುಂಬಾನೇ ಬರಗಾಲ ಬಂದಿತ್ತಂತೆ. ಅದರಿಂದ ಅಲ್ಲಿನ ಜನರು ವ್ಯವಸಾಯ ಮಾಡಕ್ಕೆ ನೀರಿಲ್ಲ ಅಂತ ಊರನ್ನ ಖಾಲಿ ಮಾಡ್ಕೊಂಡು ಹೋದ್ರು ಅಂತ ಹೇಳ್ತಾರೆ. ಆದ್ರೆ ಆ ಊರಿನ ಪಕ್ಕದಲ್ಲಿ ಒಂದು ದೊಡ್ಡ ಕೆರೆ ಇದೆ. ಇವತ್ತಿಯೂ ಕೂಡ ಅಲ್ಲಿ ನೀರು ತುಂಬಿ ತುಳುಕ್ತಾ ಇದೆ. ಅಂಥದ್ರಲ್ಲಿ ಅಲ್ಲಿ ಬರಗಾಲ ಬರುತ್ತಾ? ಬರಗಾಲ ಬರುತ್ತಂತ ಆ ಊರಿನ ಜನ ಖಾಲಿ ಮಾಡ್ಕೊಂಡು ಹೋಗಕ್ಕೆ ಸಾಧ್ಯನೇ ಇಲ್ಲ ಅಂತ ಇನ್ ಕೆಲವೊಂದಿಷ್ಟು ಜನರ ವಾದವಾಗಿದೆ. ಹಾಗಾದ್ರೆ ಈ ಗ್ರಾಮದಲ್ಲಿ ನಿಜವಾಗ್ಲೂ ಸಮಸ್ಯೆ ಇರೋದಾದ್ರೂ ಏನು? ಈ ಗ್ರಾಮದಲ್ಲಿ ಏನಾದ್ರೂ ದೆವ್ವ ಇರ್ಬೋದಾ ಅಂತ ತಿಳ್ಕೊಳಕ್ಕೋಸ್ಕರ ಇಂಡಿಯನ್ ಪ್ಯಾರಾನಾರ್ಮಲ್ ಸೊಸೈಟಿ ಕಡೆಯಿಂದ ಒಂದು ಟೀಮ್ ಬರುತ್ತೆ. ಆ ಟೀಮ್ನ ನಾಯಕ ಗೌರವ್ ತಿವಾರಿ ಅವರಾಗಿರ್ತಾರೆ.
ಈ ಗೌರವ್ ತಿವಾರಿ ಮತ್ತು ಅವರ ಪ್ಯಾರಾನಾರ್ಮಲ್ ಎಕ್ಸ್ಪರ್ಟ್ ಟೀಮು ಒಂದಿನ ಆ ಗ್ರಾಮದಲ್ಲೇ ಉಳಿತಾರೆ. ಅವರಿಗೆ ವಿಚಿತ್ರ ಶಬ್ದಗಳೆಲ್ಲ ಕೇಳಕ್ಕೆ ಶುರುವಾಗುತ್ತೆ. ಅಂದ್ರೆ ಯಾರೋ ಅಳ್ತಿರೋ ಹಾಗೋ ಹಾಗೆ ಯಾರೋ ಕಿರ್ಚಾಡ್ತಿರೋ ಶಬ್ದಗಳೆಲ್ಲ ಕೇಳ್ಬರ್ತವೆ. ಹಾಗೆ ವಿಚಿತ್ರ ಅನುಭವಗಳು ಅವ್ರ ಟೀಮಿಗಾಗುತ್ತೆ. ಅವ್ರು ಮಾರನೇ ದಿನ ಬೆಳಿಗ್ಗೆ ಎದ್ದು ಅಲ್ಲಿಂದ ಹೊರಡ್ತಾರೆ. ಅಲ್ಲಿಂದ ಹೊರಟು ಬಂದು ಈ ಗ್ರಾಮದಲ್ಲಿ ನಿಜವಾಗ್ಲೂ ದೆವ್ವ ಇದೆ ಅಂತ ಬಂದು ವರದಿನ ಕೊಡ್ತಾರೆ. ಅವತ್ತಿಂದ ಆ ಗ್ರಾಮಕ್ಕೆ ದೆವ್ವಗಳ ಗ್ರಾಮ ಅಂತ ಇನ್ನೂ ಪ್ರಚಾರ ಸಿಗುತ್ತೆ. ಈ ಜಾಗಕ್ಕೆ ಜನ ದೇಶ ವಿದೇಶಗಳಿಂದ ಭೇಟಿ ಕೊಡ್ತಾರೆ. ಹಾಗೆ ಇವತ್ತಿನ ದಿನಗಳಲ್ಲಿ ಈ ಜಾಗ ಒಂದು ಟೂರಿಸಂ ಪ್ಲೇಸ್ ಕೂಡ ಆಗಿದೆ. ಆದ್ರೂ ಸಂಜೆ ಆದ್ಮೇಲೆ ಇಲ್ಲಿ ಜನ ಹೋಗೋಕ್ಕೆ ಭಯ ಪಡ್ತಾರೆ. ಈ ಜಾಗವು ಜೈಪುರದಿಂದ ಸುಮಾರು ಐನೂರ ಎಂಬತ್ತೇಳು ಕಿಲೋಮೀಟರ್ ದೂರದಲ್ಲಿದೆ. ನೀವು ಕೂಡ ಈ ಟೂರಿಸ್ಟ್ ಪ್ಲೇಸಿಗೆ ಹೋಗಿ ಬರ್ಬೋದು. ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.